ನಾನಿಲ್ಲಿ ಹಾರ್ಟ್ ಪ್ರಾಬ್ಲಮ್ಗೆ ಕಲರ್ ಥೆರಪಿ ಮೂಲಕ ಯಾವ ಥರ ನಾವು ಆರೋಗ್ಯವಾಗಿರ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ರೆಡ್ ಕಲರ್ ಸ್ಕೆಚ್ ಪೆನ್ ತೊಗೊಂಡ್ಬಿಟ್ಟು ಹೃದಯ ಬಡಿತ ಹೆಚ್ಚಾದರೆ ಮತ್ತು ಹಾರ್ಟು ಬ್ಲಾಕೇಜ್ ಆದರೆ ಎರಡಕ್ಕೂ ನಾನು ಇಲ್ಲಿ ಹೇಳ್ತಾ ಇದ್ದೀನಿ ನೋಡಿ. ನೋಡಿ, ಈ ಭಾಗದಲ್ಲಿ ರೆಡ್ ಕಲರ್ ಸ್ಕೆಚ್ ಪೆನ್ನಿಂದ ರೌಂಡಾಗಿ ಹಾಕ್ಕೊಳ್ಳಿ. ಇದು ಡೇ ಟೈಮಲ್ಲಿ 6 ಅವರ್ ಇರಬೇಕು. ಆನಂತರ ವಾಶ್ ಮಾಡ್ಕೊಳ್ಳಿ. ಇದನ್ನು 15 ಡೇಸ್ ಹಾಕ್ಕೋಬೇಕಾಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಹೃದಯ ಬಡಿತ ಹೆಚ್ಚಾದರೆ ಮತ್ತು ಹಾರ್ಟ್ ಬೀಟ್ ಜಾಸ್ತಿ ಆದರೆ ಇದು ಕಡಿಮೆ ಆಗುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ ಬ್ಲೂ ಕಲರ್ ಸ್ಕೆಚ್ ಪೆನ್ ತೊಗೊಂಡ್ಬಿಟ್ಟು ಇದರಿಂದ ಏನು ಮಾಡ್ಬೋದು ಅಂತಂದರೆ ನೋಡಿ, ಕಿರುಬೆರಳಲ್ಲಿ ಹಾಕೋಬೇಕಾಗುತ್ತೆ. ಇದರಿಂದ ಹಾರ್ಟ್ ಬ್ಲಾಕೇಜ್ ಏನಾದರೂ ಇದ್ದರೆ ಅದು ರಿಮೂವ್ ಆಗುತ್ತೆ ಮತ್ತು ಆರೋಗ್ಯಪೂರ್ಣವಾದ ಹೃದಯ ನಮ್ಮದಾಗುತ್ತೆ. ಆ ಕಾರಣಕ್ಕೆ ಕಿರುಬೆರಳಲ್ಲಿ ಈ ಥರ ಆ ಕಡೆ ಈ ಕಡೆ ಗೆರೆಗೆ ಟಚ್ ಆಗದೆ ಇರೋ ಥರ ಒಂದು ಗೆರೆ ಎಳ್ಕೊಳ್ಳಿ ಬ್ಲೂ ಸ್ಕೆಚ್ ಪೆನ್ನಿಂದ, ಓಕೆನಾ? ಇದು ನೋಡಿ, ಇದು BPಗೆ ಹೇಳ್ತಾ ಇದ್ದೀನಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು BP problem. High BP ಇರೋರು ಮಾತ್ರ ಹಾಕ್ಕೊಳ್ಳಿ ಇದನ್ನು. ಹೈ BP ಇದ್ದರೆ BP control ಆಗಿ BP control ಆಗುತ್ತೆ, BP normal ಆಗುತ್ತೆ. ಇದನ್ನು ಅಷ್ಟೇ ಡೇ ಟೈಮಲ್ಲಿ 6 ಅವರ್ ಹಾಕ್ಕೊಳ್ಳಿ, 15 ದಿನಗಳ ಕಾಲ ಹಾಕ್ಕೊಳ್ಳಿ, BP normal ಆಗುತ್ತೆ. ಈ ಕಲರ್ ಥೆರಪಿನ ನಾನು ಇಲ್ಲಿ ಏನು ತೋರಿಸಿದ್ದೀನೋ ಇದನ್ನು ಎರಡು ಕೈಗೂ ಅಪ್ಲೈ ಮಾಡ್ಕೊಳ್ಳಿ. ಹೇಳಿದ್ದೀನಲ್ಲ, 6 ಅವರ್ಸ್ ಇಟ್ಕೊಳ್ಳಿ ಎಲ್ಲ ಕಲರ್ಸ್ಗಳನ್ನು. ಆನಂತರ ಡಾಕ್ಟ್ರ್ ಹತ್ರ ಚೆಕಪ್ ಮಾಡಿಕೊಂಡು ಡಾಕ್ಟ್ರ್ ಸಲಹೆ ಮೇರೆಗೆ ಮಾತ್ರೆಗಳನ್ನು ಬೇಕಾದರೆ ಬದಲಾವಣೆ ಮಾಡ್ಕೊಳ್ಳಿ, ಓಕೆನಾ? ಈ ಕಲರ್ ಥೆರಪಿಯಿಂದ ನಿಮಗೆ ಎಷ್ಟು ಯೂಸ್ ಆಯಿತು ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. Okay, thank you.